ಹಾಯ್, ಹಲೋ, ನಮಸ್ತೆ, welcome to Mom and Son's Creation YouTube channel. ವೀಕ್ಷಕರೇ, ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಗೆ ಏನು ತೋರಿಸ್ತಿದ್ದೇನೆ ಅಂತ ಹೇಳಿದ್ರೆ, ನನ್ನ ತಿಂಗಳಿನ ಸೇವಿಂಗ್ಸ್ ಅನ್ನು ನಾನು ಡಬ್ಬದಲ್ಲಿ ಮಾಡಿರೋದನ್ನ ನಿಮಗೆ ತೋರಿಸ್ತೇನೆ. ಹಾಗೆ ಆ ತಿಂಗಳಲ್ಲಿ ಬಂದಂತ ಹಣನ ನಾನು ಯಾವ ರೀತಿ ಇನ್ವೆಸ್ಟ್ ಮಾಡ್ತೇನೆ, ಅದರಿಂದ ಏನಾದರೂ ಸ್ವಲ್ಪ ಸ್ವಲ್ಪ ಹಣದಲ್ಲಿ ನಾವು ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ಅದೊಂದು ದೊಡ್ಡ ಅಮೌಂಟ್ ಆದ್ಮೇಲೆ ಏನಾದರೂ ಮಾಡಬೇಕು ಎನ್ನುವಂಥ ಕನಸಿರ್ತದೆ. ಸೊ ಅದನ್ನು ನಾನು ಯಾವ ರೀತಿ ಸೇವಿಂಗ್ಸ್ ಮಾಡ್ತೇನೆ, ನಾನು ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ನನಗೆ ನಾವು ಸಹ ಈ ತರನೆಲ್ಲ ಕೂಡಿಟ್ಟು ಕೂಡಿಟ್ಟು ಮಾಡಿ ಎಂಥದ್ದು ಮಾಡಿರೋದು. ಸೊ ನನ್ನ ಏನು ಹೇಳ್ಬೋದು, ಸೇವಿಂಗ್ಸ್ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೇನೆ. ಹಾಗೆ ನಿಮ್ಮ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತೇನೆ. ಹಾಗೆ ಇದು DAP nan ಹೇಗೆ ಹಾಕೋದು, ಯಾವುದಕ್ಕೆ ಹಾಕೋದು ಅಂತ ಅದರ ಒಂದು ಮಾಹಿತಿನೂ ನಿಮಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೇನೆ ವೀಕ್ಷಕರೇ. ಸೊ ಇವತ್ತಿನ ಈ ವಿಡಿಯೋನ ತುಂಬಾ ನಿಮಗೆ ಉಪಯುಕ್ತವಾದ ಮಾಹಿತಿ ಸಿಗ್ತದೆ. ಹಾಗೆ ಕೆಲವೊಂದು ಹಿಂದಿನ ಕಾಲದಲ್ಲಿ ಹೇಗೆ ಸಾಸಿವೆ ಡಬ್ಬದಲ್ಲಿ ಹಣ ಕೂಡಿಡ್ತಾ ಇದ್ರು, ಹಾಗೆ ನಮ್ದು ಸಹ ಜೀವನ ಮಲ್ಲಿಗೆಯಿಂದ ಬಂದಂತ ದುಡ್ಡನ್ನು ನಾವು ಯಾವ ರೀತಿ ಸೇವಿಂಗ್ಸ್ ಮಾಡ್ತೇವೆ ಅಂತ, ಅದನ್ನ ಸೇವಿಂಗ್ಸ್ ಮಾಡಿ ಆದ್ಮೇಲೆ ನಮಗೆ ನಮ್ಮ ಕನಸು ಏನಿದೆ ಎಲ್ಲ ಕನಸನ್ನು ನನಸು ಮಾಡ್ಕೊಡ್ಬೋದು ಈ ಮಲ್ಲಿಗೆ ಕೃಷಿಯಿಂದಾಗಿ. ಸೊ ಇದರಿಂದಾಗಿ ನಮಗೆ ಟೈಮ್ ಸಹ ಜಾಸ್ತಿ ಹೋಗುದಿಲ್ಲ, ತುಂಬಾ ಸೇವಿಂಗ್ಸ್ ಮಾಡ್ಬೋದು, ಮನೆಯಲ್ಲಿರ್ಬೋದು, ಮನೆ ಕೆಲಸ ಮಾಡ್ಬೋದು, ಗಂಡ ಮಕ್ಕಳನ್ನು ನೋಡ್ಕೊಳ್ಬೋದು, ಎಲ್ಲ ಪ್ರತಿ ಒಂದು ಒಂದು ಏನು ಸ್ತ್ರೀಯರ ಏನು ಜವಾಬ್ದಾರಿಗಳಿದೆ ನೋಡಿ, ಅದನ್ನೆಲ್ಲ ನಿಭಾಯಿಸ್ಕೊಂಡು ಅದರಲ್ಲಿ ಸ್ವಲ್ಪ ಹಣನ ಸೇವಿಂಗ್ಸ್ ಮಾಡಿಕೊಂಡು ನಾವು ನಮ್ಮ ಸಂಸಾರಕ್ಕೆ ಹಾಗೂ ನಮ್ಮ ಮನೆಯವರಿಗೆ ಎಲ್ಲ ಹೆಲ್ಪ್ ಆಗಲಿಕ್ಕೆ ನಾವು ಸಹ ಒಂದು ಹಣನ ಸೇವಿಂಗ್ಸ್ ಮಾಡಿ ಅವರಿಗೂ ಸಹಕಾರಿ ಆಗ್ಬೋದು ಅಂತ. ಈ ಮಲ್ಲಿಗೆ ಕೃಷಿಯಲ್ಲಿ ಪ್ರತಿಯೊಂದು ನಾವು ಜೀವನದಲ್ಲಿ ಕಲಿಯುವಂಥದ್ದು ಪ್ರತಿಯೊಂದು ಕಲಿಬೋದು ವೀಕ್ಷಕರೇ. ಒಂದು ನಾವು ಪೇಷನ್ಸ್, ತಾಳ್ಮೆಯನ್ನು ಕಲಿತೇವೆ. ಹೇಗೆ ಅಂತ ಹೇಳಿದ್ರೆ, ನಾವು ಮಲ್ಲಿಗೆ ಗಿಡ ಹಾಕಿದ ತಕ್ಷಣ ನಮಗೆ ಅದು ಇಳುವರಿ ಕೊಡುವುದಿಲ್ಲ, ಅದು ಇಳುವರಿ ಕೊಡುವ ತನಕ ನಾವು ಕಾಯ್ಬೇಕಾಗ್ತದೆ. ಸೊ ಅದರಿಂದ ನಾವು ತಾಳ್ಮೆ ಅಲ್ಲಿಂದಲೇ ಶುರು ಮಾಡ್ತೇವೆ. ಹಾಗೆ ಶ್ರಮ, ಮಲ್ಲಿಗೆ ಗಿಡ ಹಾಕಿದ್ಮೇಲೆ ಅದನ್ನು ನಾವು ದೊಡ್ಡದು ಮಾಡಬೇಕು. ಸೊ ಅದಕ್ಕೆ ಬೇಕಾಗುವಂತ ನೀರು, ಪೋಷಕಾಂಶಗಳನ್ನು ಹಾಕಿ ದಿವಸ ದಿವಸ ಅದರ ಕೆಲಸ ಮಾಡುದು, ಚಾಕಿರಿ ಮಾಡುದೆಲ್ಲ ಮಾಡ್ತೇವೆ. ಇದರಿಂದ ನಮ್ದು ಶ್ರಮ ಅದಕ್ಕೆ ಮುಡಿಪಾಗಿರ್ತೇವೆ ವೀಕ್ಷಕರೇ. ಹಾಗೆ ಇದರಿಂದಾಗಿ ನಮ್ಮ ಜೀವನದಲ್ಲಿ ಸಹ ನಾವು ಇದನ್ನ ಫ್ಯೂಚರ್ ಬೇರೆ ವಿಚಾರಗಳಲ್ಲಿ ಸಹ ನಾವು ಇದನ್ನು ರೂಢಿಯಾಗಿ ಇಟ್ಕೊಳ್ಳಿಕ್ಕೆ ನಮ್ಗೆ ಇದು ಪೂರಕವಾಗ್ತದೆ ವೀಕ್ಷಕರೇ. ಸೊ ಇದರಿಂದ ಶ್ರಮ, ಪೇಷನ್ಸ್, ಸಹನೆ ಹಾಗೂ ದುಡಿಯುವ ಒಂದು ಹಂಬಲ, ಮತ್ತೆ ಸ್ತ್ರೀಯರು ನಾವು ನಮ್ಮ ಸಂಪಾದನೆಯನ್ನು ನಾವು ಮಾಡ್ಕೊಳ್ಳುವಂತ ಒಂದು ದೃಢತೆ ಮತ್ತು ನಮಗೆ ಒಂದು ಆತ್ಮಸ್ಥೈರ್ಯವನ್ನು ಈ ಕೃಷಿ ತುಂಬುತ್ತದೆ ವೀಕ್ಷಕರೇ. ಸೊ ಈ ಮಲ್ಲಿಗೆ ಕೃಷಿಯಿಂದ ಖಾಲಿ ಸಂಪಾದನೆ ಮಾತ್ರ ಬರುವುದು ಅಂತ ಮಾತ್ರವಲ್ಲ, ಇದರಿಂದ ನಮಗೆ ಪ್ರತಿಯೊಂದು ನಮ್ಮ ಜೀವನಕ್ಕೆ ಅಳವಡಿಸಬೇಕಂತ ಪ್ರತಿಯೊಂದು ಹಂತವನ್ನು ಸಹ ಇದು ಕಲಿಸಿಕೊಡ್ತದೆ ವೀಕ್ಷಕರೇ. ಸೊ ಇವತ್ತು ನಾನು ನಾನು ಯಾವ ರೀತಿ ಸೇವಿಂಗ್ಸ್ ಮಾಡ್ತೇನೆ ಅಂತ ನಿಮಗೆ ನಾನು ತೋರಿಸ್ತೇನೆ ವೀಕ್ಷಕರೇ. ಆ ಸೇವಿಂಗ್ಸ್ ನಿಮಗೆ ಹೇಗೆ ಅಂತ ನನಗೆ ಗೊತ್ತಿಲ್ಲ. ನಿಮಗೆ ನಾನು ಕೆಲವರು ಹೇಳ್ತಾರೆ ಆ ಚೀಟಿಗೆಲ್ಲ ಕಟ್ಟೋದು ಸ್ವಲ್ಪ ಡೇಂಜರ್ ಅಂತ. ನನಗೆ ನೋಡಿ, ಅದನ್ನು ಬ್ಯಾಂಕಿಗೆ ಹಾಕ್ಬೋದು. ಬ್ಯಾಂಕಿಗೆ ಎವ್ರಿ ಮಂತ್ ಹಾಕುದ್ರೆ ಅದು ಈಗ ಅದನ್ನು ಬ್ಯಾಂಕಿಗೆ ಹಾಕಿದ್ಮೇಲೆ ಅದನ್ನು ಗೂಗಲ್ ಪೇ ಇಂದ ತೆಗೆಯೋದು, ಪುನಃ ಅದು ಖರ್ಚಾಗುದಿದೆ. ಸೊ ನಾನು ಇದನ್ನು ಮೊದಲಿಂದ ಸಹ ಒಂದು ಚೀಟಿಗೆ ಹಾಕ್ತಾ ಇದ್ದೆ ಜಯಾಂಬಿಕಾ ಅವ್ರದ್ದು. ನಾನು ಆ ಚೀಟಿಯಿಂದಲೇ ನಾನು ಪ್ರತಿಯೊಂದು ಸೇವಿಂಗ್ಸ್ ಮಾಡಿರೋದು ವೀಕ್ಷಕರೇ. ಸೊ ಆ ಚೀಟಿಯ ವಿವರ ನಿಮಗೆ ನಾನು ತೋರಿಸ್ತೇನೆ. ಇದು ನಾನು ಕಳೆದ 3.5 ವರ್ಷದಿಂದ ಇದನ್ನ ಕಟ್ತಾ ಇದ್ದೇನೆ. ಇದಕ್ಕೆ ನಾನು ಇದು 10 ಲಕ್ಷದ ಚೀಟಿ ವೀಕ್ಷಕರೇ. 10 ಲಕ್ಷದ ಚೀಟಿಗೆ ನಾನು ತಿಂಗಳಿಗೆ ಇದಕ್ಕೆ 25,000 ರೂಪಾಯಿಯನ್ನ ಕಟ್ತೇನೆ. ಮಲ್ಲಿಗೆ ದುಡ್ಡನ್ನು ಹಾಗೆ ಡಬ್ಬದಲ್ಲಿ ಇಟ್ಕೊಂಡು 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 ಸೇವಿಂಗ್ಸ್ ಮಾಡಿ ನಾನು ಚೀಟಿಗೆ ಕಟ್ಕೊಂಡು ಬಂದಿದ್ದೆ ವೀಕ್ಷಕರೇ. ಸೊ ನನಗೆ ಇದು ಏಪ್ರಿಲ್ ತಿಂಗಳಲ್ಲಿ ನನಗೆ ಇದರಿಂದ 10 ಲಕ್ಷ ರೂಪಾಯಿ ಸಿಗ್ತದೆ ವೀಕ್ಷಕರೇ. ತುಂಬಾ ಬಹಳ ದೊಡ್ಡ ಮೊತ್ತ ನನ್ನ ಕೈಗೆ ಸೇರ್ತಾ ಇದೆ. ಈ ಮೊತ್ತದಿಂದ ನಾನು ಏನ್ ಮಾಡ್ತೇನೆ? ಖಂಡಿತವಾಗಿಯೂ ಈ ಮೊತ್ತದಿಂದ ನಾನು ನನ್ನ ಗಂಡನಿಗೆ ಹೆಲ್ಪ್ ಆಗಬೇಕು ಅಂದ್ರೆ ಸ್ವಲ್ಪ ಹೌಸಿಂಗ್ ಲೋನ್ ಇದೆ, ಈ ಹೌಸಿಂಗ್ ಲೋನ್ ಅನ್ನ ಕ್ಲಿಯರ್ ಮಾಡಬೇಕು ಅಂತ ಉದ್ದೇಶದಿಂದ ನಾನು ಈ ಚೀಟಿ ಕಟ್ಟಿದ್ದೇನೆ. ಇದು ನನ್ನ ಮಲ್ಲಿಗೆ ಕೃಷಿಯಿಂದ ಆಯಿತು ವೀಕ್ಷಕರೇ. ಸೊ ಅದಕ್ಕೋಸ್ಕರ ಇದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತೇನೆ. ಸೊ ಹಾಗೆ ಮಲ್ಲಿಗೆ ಕೃಷಿ ಮಾಡುದು ಮಾತ್ರ ಅಲ್ಲ, ಬಂದಂತ ದುಡ್ಡನ್ನು ಒಟ್ಟಾರೆ ಖರ್ಚು ಮಾಡಬಾರ್ದು. ಖರ್ಚು ಮಾಡದೆ ಅದನ್ನ ಸೇವಿಂಗ್ಸ್ ಮಾಡಿಕೊಂಡು ಅದರಿಂದ ನಮ್ಮ ಆಶೆಗಳನ್ನೆಲ್ಲ ಈಡೇರಿಸ್ಕೊಳ್ಬಹುದು ವೀಕ್ಷಕರೇ. ಸೊ ಇದ್ರ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೇನೆ. ಸೊ ನೋಡಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದೇ ನನ್ನ ಸೇವಿಂಗ್ಸ್ ಬುಕ್. ಈ ಸೇವಿಂಗ್ಸ್ ಬುಕ್ ನೋಡಿ, ಇದು ಜಯಾಂಬಿಕಾ ಅವರದ್ದು. ನಾನು ಚಿಟ್ ಫಂಡ್ ಅಂತ ಫಂಡ್ ಇದು, ಚಿಟ್ಸ್ ಇವ್ರದ್ದು. ಸೊ ಇದು ತುಂಬಾ ವರ್ಷದಿಂದ ಇದೆ. ನಾನು ತುಂಬಾ ವರ್ಷದಿಂದ ಕಟ್ಕೊಂಡು ಬರ್ತಾ ಇದ್ದೇನೆ ಇದನ್ನ. ಬಟ್ ನನಗೆ ಇದರಿಂದ ಫೇತ್ ಇದೆ, ಅದಕ್ಕೋಸ್ಕರ ನಾನು ಇದರಲ್ಲಿ ಚೀಟಿ ಹಾಕ್ತಾ ಇದ್ದೇನೆ. ನಿಮಗೆ ನಾನು ಸೇರಿ ಅಂತ ಹೇಳೋದಿಲ್ಲ, ಯಾಕಂದ್ರೆ ಇದು ನನ್ನ ಒಂದು ಧೈರ್ಯದಿಂದ ನಾನು ಸೇರಿರೋದ್ರಿಂದ. ನೀವು ಯಾವ್ದಾದ್ರು ಬ್ಯಾಂಕಿಗೋ ಪೋಸ್ಟ್ ಆಫೀಸ್ಗೋ ಯಾವ್ದಕ್ಕೂ ಕಟ್ಬೋದು. ಸೊ ಹಣನ ವೇಸ್ಟ್ ಮಾಡದೆ ತಿಂಗಳು ತಿಂಗಳು ಬಂದ ದುಡ್ಡನ್ನ ಅದಕ್ಕೆ ಏನು ಪೋಷಕಾಂಶಗಳನ್ನು ತರಬೇಕು, ಗೊಬ್ಬರ, ಮ್ಯಾನ್ಯೂರ್ಗೆ, ಅದಕ್ಕಂತ ಸ್ವಲ್ಪ ಎತ್ತಿಟ್ಬಿಟ್ಟು ಈ ತರ ಸೇವಿಂಗ್ಸ್ ಮಾಡಿ ಒಮ್ಮೆಲೆ ದೊಡ್ಡ ಅಮೌಂಟ್ ಸಿಗುವಾಗ ಯಾವುದಾದ್ರೂ ಒಂದು ದೊಡ್ಡ ಒಂದು ಇದಕ್ಕೆ ಇನ್ವೆಸ್ಟ್, ಇನ್ವೆಸ್ಟ್ ಅಲ್ಲ, ನಮ್ಮ ಏನಾದ್ರು ಸಹ ಏನಾದ್ರೂ ಇದ್ರೆ ಅದನ್ನ ಕ್ಲಿಯರ್ ಮಾಡ್ಕೊಂಡು ಬಂದ್ರೆ ನಮ್ಮ ಲೈಫ್ ರಿಲ್ಯಾಕ್ಸ್ ಆಗ್ತದೆ ವೀಕ್ಷಕರೇ. ನೋಡಿ, ಇದು ನಂದು. ಇದು ನೋಡಿ, 40 ಮಂತ್ಸ್ ಇದು, 10 ಲ್ಯಾಕ್ಸ್ ಇದು, 25,000 ಕಟ್ಟಲಿಕ್ಕೆ ವೀಕ್ಷಕರೇ. 40 ಹೆಸರು ಉಂಟು. ಸೊ ನಾನು ಅದಕ್ಕೆ ಸೇರಿದ್ದೇನೆ. ಇದು ಸೇರಿದ ಟೈಮ್ ಬಂದು ನೋಡಿ, ಇದರಲ್ಲಿ ಹೀಗೆ ಚೀಟಿ ಎಲ್ಲ ಇದು ಬ್ಯಾಂಕಿಗೆ ಹೋಗ್ತದೆ. ಅದು ಎವ್ರಿ ಮಂತ್ ನಾವು ಹೇಗೆ ಅಂತ ಹೇಳಿದ್ರೆ, ನಾನು ಇದು ಮಾಡಿದ್ರೆ, ಯಾವುದು ತಿಂಗಳು ತಿಂಗಳಿಗೆ ಕಟ್ಟಿದ್ರೆ ನಮಗೆ ಬ್ಯಾಂಕಿಂದಲೆಲ್ಲ ಅದು ಇದು ಬರೋದು. ನೋಡಿ, 25,000 ತಿಂಗಳಿಗೆ ಕಟ್ಟಲಿಕ್ಕೆ. 12/8/2022ಕ್ಕೆ ನಾನು ಸೇರಿದ್ದೇನೆ. 2022, 23, 24, 25. ಸೊ ಈಗ ಆಲ್ಮೋಸ್ಟ್ ಎಷ್ಟು ವರ್ಷ ಆಯಿತು? 22, 23 ವರ್ಷಕ್ಕೆ ಒಂದು ವರ್ಷ, 12, 24, 24, 12 24, 12.
ಎಷ್ಟಾಗ್ತದೆ ಇದು ಟೋಟಲ್? 22, 23ಕ್ಕೆ ಒಂದು ವರ್ಷ, 23ರಿಂದ 24ಕ್ಕೆ 2 ವರ್ಷ, 24ರಿಂದ 25 ಆದರೆ 3 ವರ್ಷ ಆಗ್ತದೆ. ಯಾವಾಗ? January, February, March, April, May, June, July, ಆಗಸ್ಟಿಗೆ. ಆಗ 3 ವರ್ಷ ಆಗ್ತದೆ. ಆಗಸ್ಟಿಗೆ 3 ವರ್ಷ ಆದರೆ 12, 24, 4, 36 ಹೆಸರು ಇಲ್ಲಿಗೆ ನಾಡ್ದು ಆಗಸ್ಟಿಗೆ ಆಗ್ತದೆ. ಆಗಸ್ಟ್ ಅಂದರೆ ನನ್ನ ಪ್ರಕಾರ ಒಂದು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರಲ್ಲಿ ಎಂಡ್ ಆಗ್ತದೆ. ಸೊ ಆಗ ನನಗೆ 10 ಲಕ್ಷ ರೂಪಾಯಿ ಸಿಗ್ತದೆ. ಈ 10 ಲಕ್ಷವನ್ನು ನಾನು ಏನು ಅಂತ ಹೇಳ್ಬೋದು, ನಮಗೇನಾದರೂ ಯಾವುದು ಹೌಸಿಂಗ್ ಲೋನ್ ಇಷ್ಟಿಲ್ಲ, ಸ್ವಲ್ಪ ಉಂಟು, ಅದನ್ನು ಕ್ಲೋಸ್ ಮಾಡ್ಬೋದು. ಮತ್ತು ನಮಗೇನು ಆಸೆ ಉಂಟು, ಹೆಂಗಸರಿಗೆ ತುಂಬ ಇಷ್ಟ ಇರುವಂಥದ್ದು ಯಾವುದು? ಚಿನ್ನ, ಒಡವೆ ಏನಾದರೂ ಮಾಡ್ಕೊಳ್ಬೋದು. ಸ್ವಲ್ಪ ಸ್ವಲ್ಪ ದುಡ್ಡಿಂದ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ. ಇಲ್ಲದ್ರೆ ಕೆಲವೊಮ್ಮೆ ಹೆಣ್ಣು ಮಕ್ಕಳೆಲ್ಲ ಇದ್ರೆ ನಾವು ಇವಾಗಲೇ ಏನು ಮಾಡಬೇಕು, ಅವರಿಗೆ ಸೇವಿಂಗ್ಸ್ ಅಂತ ಮಾಡಬೇಕು, ಅವರ ಮದುವೆಗೆ, ಅವರ ಎಜುಕೇಷನಿಗೆ, ಅವರಿಗೆ ಚಿನ್ನಕ್ಕೆಲ್ಲ ಅಂತ. ಸೊ ಆ ಥರ ಎಲ್ಲ ನಾವು ಮಾಡಿಟ್ರೆ ನಮ್ಮ ಗಂಡನ್, ಇವಾಗ ನಮ್ಮ ಮನೆ ಯಜಮಾನರಿಗೆಲ್ಲ ಏನಾಗ್ತದೆ ಅಂತ ಹೇಳಿದ್ರೆ, ಅವರಿಗೆ ಮಕ್ಕಳನ್ನು ಮದುವೆಯಾಗ ನಾವು ಸಹ ಒಂದು ಅಮೌಂಟ್ ಕೊಟ್ಟಾಗ ಓ, ಅವರಿಗೆ ಸಹ ಒಂದು ಖುಷಿ ಆಗ್ತದೆ, ನಾವು ಸಹ ಏನಾದರೂ ಸೇವ್ ಮಾಡಿದ್ದೇವೆ ಅಂತ. ಸೊ ಆಗ ನಮಗೆ ಸಹ ಒಂದು ಪ್ರೌಡ್ ಫೀಲ್ ಆಗ್ತದೆ ಅಲ್ವಾ, ಓ ನಾನು ಸಹ ನನ್ನ ಗಂಡನಿಗೆ ಹೆಲ್ಪ್ ಮಾಡಿದೆ ಅಂತ. ಸೊ ಹಾಗೆ ನಾನು ಈ ಸೇವಿಂಗ್ಸ್ ಅಂತ ಈ ಮಲ್ಲಿಗೆ ಕೃಷಿಯಿಂದ ಮಾಡ್ಕೊಂಡಿದ್ದೇನೆ ವೀಕ್ಷಕರೇ. ಈ ಸೇವಿಂಗ್ಸ್ ಅನ್ನು ನಾನು ಎವ್ರಿ ಮಂತ್ ಈ ತರ ಲೆಕ್ಕಪತ್ರನ ಮೇಂಟೈನ್ ಮಾಡ್ಕೊಳ್ತೇನೆ. ನೋಡಿ, ಈ ತರ ತಿಂಗಳು ತಿಂಗಳಿಗೆ ಬಂದ ನೋಡಿ ಡೇಟ್, ರೇಟ್, ಮಲ್ಲಿಗೆ ಅರ್ನಿಂಗ್ ಈ ತರ ಅಂತ ಹಾಕ್ಬಿಟ್ಟು ಹೀಗೆ ಮಲ್ಲಿಗೆಯ ಹಣ ಎಷ್ಟು, ನನಗೆ ಸಿಕ್ಕಿದ ಹೂವು ಎಷ್ಟು, ಅದ್ರದ್ದು ಹೀಗೆ ಅಂತ ಹೇಳ್ಕೊಂಡು ನಾನು ಹೀಗೆ ಇದನ್ನು ಮೇಂಟೈನ್ ಮಾಡಿಕೊಂಡು ಬುಕ್ಕನ್ನು ಮೇಂಟೈನ್ ಮಾಡ್ಕೊಂಡು ಬರ್ತೇನೆ ವೀಕ್ಷಕರೇ. ಸೊ ಹೀಗೆಲ್ಲ ನನ್ನ ಸೇವಿಂಗ್ಸ್ ವೀಕ್ಷಕರೇ. ಸೊ ನೀವು ಸಹ ಈ ಥರ ಸೇವಿಂಗ್ಸ್ ಮಾಡಿಕೊಂಡು ನಿಮ್ಮದು ಸಹ ಎಲ್ಲ ಆಶೆಯನ್ನು ಈಡೇರಿಸಿಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಯಾವ ರೀತಿ ಸೇವಿಂಗ್ಸ್ ಮಾಡ್ತೇನೆ ಅಂತ. ನಾನು ಸಹ ನಿಮ್ಮ ಥರನೇ ಪ್ರೊಫೆಷನಲ್ಲಿ ಎಷ್ಟು ದುಡ್ಡು ಬಂದರೆ ಸಹ, ಎಷ್ಟು ದುಡಿದ್ರು ಸಹ ನಾನು ಶ್ರಮ ಪಟ್ಟು ನನ್ನ ಏನು ತುಂಬ ಎಲ್ಲ ಎಲ್ಲ ಇದರಲ್ಲಿ ನಾನು ಪ್ರೊಫೆಷನ್ ಮೈಂಡ್ ಯೂಸ್ ಮಾಡಿ ಎಲ್ಲ ಕೆಲಸ ಮಾಡುವಂಥದ್ದು. ನಾನು ಕಲ್ತಿದ್ದೇ ದುಡಿಬೇಕು ಅಂತ ಅಲ್ವಾ. ಈ ಕೃಷಿ ಅಂದರೆ ನಾನು ಹವ್ಯಾಸಕ್ಕೋಗಿ ಮಾಡಿದ ಈ ಕೃಷಿ ನನ್ನನ್ನು ಈ ಲೆವೆಲ್ ತಕೊಂಡೋಯ್ತು. ಸೊ ಅದ್ರ ಮೇಲೆ ನನಗೆ ತುಂಬ ಪ್ರೀತಿ. ಒಮ್ಮೆ ಗಿಡ ಹೋದ್ರೂ ಅದೇ ಜಾಗಕ್ಕೆ ಇನ್ನೊಂದ್ಸಲ ಗಿಡ ಹಾಕಿ ಅದರ ಪ್ರೀತಿಯನ್ನು ನಾನು ಉಳಿಸ್ಕೊಂಡಿದ್ದೇನೆ. ಹಾಗೆ ನಾನು ಕೊಟ್ಟ ಪ್ರೀತಿಗೆ ಅದು ನನಗೆ ಪ್ರತಿಫಲನೂ ಕೊಟ್ಟಿದೆ ವೀಕ್ಷಕರೇ. ಸೊ ಹಾಗೆ ಅದರಿಂದ ಇಟ್ಕೊಂಡ ದುಡ್ಡು ಉಂಟಲ್ಲ ಎವ್ರಿ ಮಂತ್ ನನಗೆ ಅದು ತುಂಬಾ ನನಗೆ ಕೈಯಲ್ಲಿ ಹಿಡ್ದು ಹಿಡ್ದು ಏನಾಗ್ತದೆ, ಅದು ಯಾವಾಗ ಬರ್ತದೆ ಅಂತ ಆಗ್ತದಲ್ಲ. ಸೊ ಆ ಕಾತರ ಇದೆ ಎಲ್ಲರ ತರ, ಎಲ್ಲ ಸ್ತ್ರೀಯರ ತರ ನಾನು ಸಹ ತುಂಬಾ ಏನ್ ಹೇಳ್ಬೋದು, ಕಷ್ಟಪಟ್ಟು ಮೇಲ್ ಬಂದವಳೆ. ಸೊ ಇವಾಗ ಎಲ್ಲ ಇರ್ಬೋದು, ಬಟ್ ಒಂದು ಟೈಮಲ್ಲಿ ಒಂದು ಮೇಲೆ ಬರಬೇಕು ಅಂತಂದ್ರೆ ತುಂಬಾ ಶ್ರಮ ಪಟ್ಟಿದ್ದೇನೆ ಜೀವನದಲ್ಲಿ. ಸೊ ಆಗ ನಾವು ಶ್ರಮ ಪಡ್ಬೇಕು. ಅದು ಬಿಟ್ಟು "ಓ, ನಮ್ಮ ಹತ್ರ ಇಲ್ವೇ, ಅವ್ರ ಹತ್ರ ಇದೆಯೇ", ಆ ಥರ ಯೋಚನೆ ಮಾಡೋದಕ್ಕಿಂತ ಆ ಥರ ಆಗ್ಬೇಕಾದ್ರೆ ನಾವು ಒಳ್ಳೆ ದಾರಿ ಇಟ್ಕೊಂಡು ಯಾವ ರೀತಿ ಮುಂದೆ ಬರಬೇಕು ಅನ್ನೋದನ್ನ ನಾವು ಕಲಿತು ಸೊ ಮುಂದೆ ಬರಬೇಕು ವೀಕ್ಷಕರೇ. ಸೊ ನಿಮಗೆ ನನ್ನ ವಿಡಿಯೋ ನಿಮಗೆ ಸ್ಫೂರ್ತಿಯನ್ನು ತುಂಬಿಸ್ಬೋದು ಅಂತ ಹೇಳ್ತೇನೆ ವೀಕ್ಷಕರೇ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರಿಗೆ ಸಹ ಈಗ ಈಗ ಒಂದು 25 ಮಲ್ಲಿಗೆ ಗಿಡ ಹಾಕಿದ್ರೆ ಸಹ ನಿಮಗೆ ಕನಿಷ್ಠ ಅಂದ್ರೆ ಸಹ ನನ್ನ ಪ್ರಕಾರ ಒಂದು ಈ ಸೀಸನ್ ಅಲ್ಲೆಲ್ಲ ಒಳ್ಳೆ ಮಲ್ಲಿಗೆ ಆಗ್ತದೆ. ನಿಮಗೆ ಜಾಗ ಎಷ್ಟುಂಟು ಅಷ್ಟು ಹಾಕಿ ವೀಕ್ಷಕರೇ. ಅಷ್ಟು ಹಾಕಿ ನೀವು ಅದರಿಂದ ದುಡಿಲಿಕ್ಕೆ ಶುರು ಮಾಡಿ. ಆಗ ನಿಮಗೆ ಅದರ ವ್ಯಾಲ್ಯೂ ಗೊತ್ತಾಗ್ತದೆ ವೀಕ್ಷಕರೇ. ಸೊ ಈ ರೀತಿ ನೀವು ಹಾಗೆ ದುಡ್ದಂತ ದುಡ್ಡನ್ನ ಸಿಕ್ಕಾಪಟ್ಟೆ ಪೋಲ್ ಮಾಡಬೇಡಿ. ಅಂದ್ರೆ ಬಟ್ಟೆ ಬರೆಗಳು ಬೇಕು, ಆ ಬಟ್ಟೆ ಬರೆಗಳು ನಮಗೆ ಶಾಶ್ವತವಲ್ಲ. ಎಷ್ಟು ಬೇಕು ನಮಗೆ ಅಷ್ಟೇ. ಅದು ನಮ್ಮ ಏನ್ ಹೇಳುದು, ಬಾಹ್ಯ ಬಾಹ್ಯ ಸೌಂದರ್ಯಕ್ಕೆ ಬೇಕಾಗಿ. ಈಗ ನಮಗೆಲ್ಲ ಮದುವೆ ಎಲ್ಲ ಆದ್ಮೇಲೆ ಅಷ್ಟೊಂದು ನಮ್ಗೆ ಸೌಂದರ್ಯ, ಬಾಹ್ಯ ಸೌಂದರ್ಯ ಎಲ್ಲ ನಮ್ಗೆ ಯಾರು ನೋಡ್ಬೇಕು? ಅದ ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ನಾವು ಬಟ್ಟೆ ಹಾಕೋಬೇಕು. ಎಲ್ರು ಏನ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಅದಕ್ಕೇನೆ ದುಡ್ಡು ವೇಸ್ಟ್ ಮಾಡೋದು. ತುಂಬಾ ಅದು ಆ ಬ್ಯೂಟಿ ಕಾಸ್ಮೆಟಿಕ್ ಅದಕ್ಕೆ ಇದಕ್ಕೆ. ಹೌದು, ಬೇಕು, ಅವರವರ ರುಚಿ ಅಭಿರುಚಿಗೆ ತಕ್ಕಂತೆ. ನಾನು ಬೇಡ ಅಂತ ಹೇಳುದಿಲ್ಲ, ಅದು ಅವರ ಅವರ ಟೇಸ್ಟ್. ಸೊ ನನಗೆ ಅದು ಅಷ್ಟಿದಿಲ್ಲ. ನಂದೇನಿದ್ರೆ ಸಹ ಈ ತರನೇ ಸೇವಿಂಗ್ಸ್ ಮಾಡೋದು, ಏನಾದರೂ ಮಾಡ್ಕೊಳ್ಳೋದು. ಸೊ ಅದೇ ಅದೇ ರೀತಿ ಸೊ ನೀವು ಸಹ ಹಾಗೆ ಒಂದು ವೇಸ್ಟ್ ಆಗಿ ಹೋಗುದಕ್ಕೆ ಹಾಕುದಕ್ಕೆ ಹಾಗೆ ನೋಡಿ, ನೀವು ಮಲ್ಲಿಗೆಯಿಂದ ದುಡ್ಡನ್ನು ಯಾವ್ದ್ಯಾವ್ದೊಂದು ಫೇಕ್ ಇದಕ್ಕೆಲ್ಲ ಕಂಪನಿ ಒಟ್ಟಾರೆ ಎಲ್ಲ ಇನ್ವೆಸ್ಟ್ ಮಾಡಬೇಡಿ. ಅದು ತುಂಬಾ ಕಷ್ಟಪಟ್ಟ ದುಡ್ಡು. ಸೊ ಹಾಗೆಲ್ಲ ವೇಸ್ಟ್ ಮಾಡಬೇಡಿ. ನಿಮ್ಗೆ ಹಾಗೆ ಇದ್ರೆ ಬ್ಯಾಂಕಿಗೆ, ಪೋಸ್ಟ್ ಆಫೀಸಲ್ಲೆಲ್ಲ ಸೇವ್ ಮಾಡ್ಬೋದು. ಆ ರೀತಿ ಸೇವ್ ಮಾಡಿ ನೀವು. ಸೊ ತುಂಬಾ ಯಾಕಂತ ಹೇಳಿದ್ರೆ ಅದರಲ್ಲಿ ನಮ್ಮ ಬೆವರೆಲ್ಲ ರಕ್ತನೇ ಉಂಟು. ಬಿಸಿಲಿಗೆ ಹೋಗಿ ನೋಡಿ, ನಾನು ಇಷ್ಟು ಮೊದಲೇ ಕಪ್ಪು, ನಮ್ಮ ಐದು ಅಮ್ಮನ ಐದು ಹೆಣ್ಣು ಮಕ್ಕಳಲ್ಲಿ ನಾನು ತುಂಬಾ ಕಪ್ಪು. ಸೊ ನನ್ಗೆ ಅದು ಬಿಳಿ ಆಗ್ಬೇಕಾದೇನಿಲ್ಲ. ನಾನು ಈಗ ಸಹ ಮಲ್ಲಿಗೆದು ಅದು ಇದೆಲ್ಲ ಕೃಷಿ ಕೆಲಸ ಮಾಡ್ಕೊಂಡೇ ಇರ್ತೇನೆ. ಸೊ ನನ್ಗೆ ಅಷ್ಟು ಇದಿರೋದಿಲ್ಲ. ಸೊ ಆದ್ರೆ ಸಹ ನಾನು ಸಿಕ್ಕಾಪಟ್ಟೆ ಯಾವ್ದ್ಯಾವ್ದಕ್ಕೆಲ್ಲ ದುಡ್ಡೆಲ್ಲ ವೇಸ್ಟ್ ಮಾಡೋದಿಲ್ಲ ವೀಕ್ಷಕರೇ. ಸೊ ನೀವು ಸಹ ಹಾಗೆ ತುಂಬ ಜೋಪಾನ ಮಾಡಿ ದುಡ್ಡನ್ನು. ಇವತ್ತಿನ ಚಿಂತನೆಗಿಂತ ನಾಳಿನ ಚಿಂತನೆ ಮಾಡಿಬಿಟ್ಟು ಅದನ್ನು ಜಾಗ್ರತೆ ಮಾಡಿ ಇಟ್ಕೊಳ್ಳಿ. ನಮಗೆ, ನಮ್ಮ ಮಕ್ಕಳಿಗೆ, ನಮ್ಮ ಸಂಸಾರಕ್ಕೋಸ್ಕರ ಅದನ್ನು ವ್ಯಯ ಮಾಡಿ. ಅದು ಒಂದು ಉಪಯುಕ್ತವಾಗಿರ್ಬೇಕು. ನೋಡಿ ವೀಕ್ಷಕರೇ, ಅಕ್ಕನ ಮಲ್ಲಿಗೆ ಗಿಡ ಮೊನ್ನೆ ಟ್ರಿಮ್ ಮಾಡಿದ್ದು ನೋಡಿ. ಟ್ರಿಮ್ ಮಾಡಿ ಆಗಿ ಈಗ ಒಂದು ಒಂದು ವಾರ ಆಗಿರ್ಬೋದು. ಹೇಗೆ ಚಿಗುರಿದೆ ನೋಡಿ. ನಾನು ಹೇಳಿದಲ್ಲ, ನೀವು ಎಷ್ಟು ಟ್ರಿಮ್ ಮಾಡ್ತೀರಿ ಅಷ್ಟು ಚಂದ ಚಿಗುರ್ತದೆ ನೋಡಿ. ಎಲ್ಲ ಕಡೆ ಸಹ ಒಳ್ಳೆ ಚಿಗುರು ಬರ್ತದೆ. ನಿಮ್ಗೇನು ಚಿಗುರು ಬಂದರೆ ಅಲ್ಲೇ ಮೊಗ್ಗೊಡಿತದೆ. ನೋಡಿ ಅಂತೆ ಹರಿವೆ ಹೇಗೆ ಬಂದಿದೆ ಅಂತ. ಪಾಟ್ ತುಂಬ ಹರಿವೆ.
ಇದನ್ನೇ ಹೀಗೆ ತೆಗೆದು ಸೊಪ್ಪು ಮಾಡಿದರೆ ನೋಡಿ, ಅರಿವೆ ಸೊಪ್ಪು. ಹಾಗೆ ನಾನು ನನ್ನ ಮನೆ ಹತ್ರ ಸಹ ನಾನು ಮನೆ ಅಡಿಗೆಗೆ ಅಂತ ಕೆಲವೊಂದು ತರಕಾರಿ ಗಿಡ ಸಹ ಹಾಕಿದ್ದೇನೆ ವೀಕ್ಷಕರೇ, ತೋರಿಸ್ತೇನೆ ನಿಮಗೆ. ನೋಡಿ ಎಷ್ಟು ಚಂದ ಚಿಗುರಿದೆ ನೋಡಿ ಇಲ್ಲಿ ನೋಡಿ, ನೋಡಿ ಆಯ್ತಲ್ಲ, ಇಲ್ಲಿ ನೋಡಿ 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 ಎಲ್ಲ ಕಡೆ ಒಳ್ಳೆ ರೀತಿ ಚಿಗುರಿದೆ ನೋಡಿ. ಸೊ ಹಾಗೆ ನೀವೆಷ್ಟು ಗಿಡ ಟ್ರಿಮ್ ಮಾಡ್ತೀರಿ ಅಷ್ಟು ಒಳ್ಳೆ ರಿಸಲ್ಟ್ ಕೊಡ್ತದೆ. ನೋಡಿ ವೀಕ್ಷಕರೇ, ಇದು ನಂದು ಅಡಿಕೆ ಗಿಡ ಹಾಕಿದ್ದು ಸೈಗನ್ ಇದು. ನೋಡಿ ಎಷ್ಟು ಚಂದ ಬಂದಿದೆ. ಇದು 3 ತಿಂಗಳಲ್ಲಿ ಫಸಲ್ ಕೊಡ್ತದೆ. ನೋಡಿ ನೋಡಿ ಬದನೆ ಹಾಕಿದ್ದು, ಬದನೆ ಗಿಡ ಸಹ ಮನೆ ಅಡಿಗೆಗೆ ಆಗ್ತದಲ್ಲ. ನೋಡಿ ಶುಂಠಿ, ಕಾಯಿ ಮೆಣಸು ನೋಡಿ, ನೋಡಿ ಕಾಯಿ ಮೆಣಸು, ಟೊಮೆಟೊದಲ್ಲಿ ಹೂ ಬಿಟ್ಟಿದೆ ನೋಡಿ. ಅಲಸಂಡೆ ಇದನ್ನು ಇನ್ನು ಮೇಲೆ ಕೊಡಬೇಕು, ಅಲಸಂದೆಯಲ್ಲಿ ಸಹ ಹೂ ಬಿಟ್ಟಿದೆ ನೋಡಿ. ಹೀರೆಕಾಯಿ ಇದನ್ನು ಸಹ ಮೇಲೆ ಕಟ್ಟಬೇಕು. ಇದೀಗ 30 ಅಡಿಕೆ ಗಿಡ ಹಾಕಿದ್ದೇನೆ ನಾನು, ಇನ್ನೊಂದು 3 ವರ್ಷದಲ್ಲಿ ಫಸಲು ಕೊಡ್ತದೆ. ಆಗ 3 ವರ್ಷದಲ್ಲಿ ಫಸಲು ಕೊಟ್ಟರೆ ಹಣ ಆಗ್ತದಲ್ಲ. ನೋಡಿ ನಿಮಗೆ ಇಲ್ಲಿ ಸಹ ತೋರಿಸ್ತೇನೆ. ಇದು ರಾಂಬುಟದ್ದು. ನೋಡಿ ರೆಡ್ ಕಲರ್ ಆಗಿದೆ ರಾಂಬುಟ, ಒಳ್ಳೆ ಹೂ ಸಹ ಬಿಟ್ಟಿದೆ. ಇದು ರಾಂಬುಟದ್ದು ನಂದು ಗಿಡ, ಇದಕ್ಕೆ 3 ವರ್ಷ ಆಯಿತು. ನೋಡಿ ಇಲ್ಲಿ ಚಿಕ್ಕ ಚಿಕ್ಕ ಗಿಡ ನೋಡಿ ಎಷ್ಟು ಚಿಕ್ಕವಾಗಿದೆ ನೋಡಿ. 25 ಚಿಕ್ಕು ಉಂಟು, ತುಂಬ ಟೇಸ್ಟ್ ಇದು. ನಮ್ಮ ಮನೆಗೆ ಬೇಕಾದದನ್ನು ನಾವೇ ಮನೆಯಲ್ಲಿ ಬೆಳೆಸಬೇಕು ವೀಕ್ಷಕರೇ. ಯಾವುದೇ ಕೆಮಿಕಲ್ ಇಲ್ಲದ ಫುಡ್ ಸಿಗ್ತದೆ ನಮಗೆ.
ನೋಡಿದ್ರಲ್ಲ ಶುಂಠಿ, ನೋಡಿ ಎಷ್ಟು ಶುಂಠಿ ಆಗಿದೆ. ಮೀನು ಸಾರಿಗೆಲ್ಲ ಮಾಡಲಿಕ್ಕೆ ಒಳ್ಳೆ ಆಗ್ತದೆ. ನಾವು ಗಿಡದ್ದೇ ತೆಗೆದು ಮಾಡೋದು. ನೋಡಿ ಶುಂಠಿ. ಇದು ನಂದು ಔಟ್ಡೋರ್ ಪ್ಲ್ಯಾಂಟ್ಸ್. ಮಕ್ಕಳಿಗೆ ರಜೆ ಸಿಕ್ಕಿದೆ, ನನ್ನ ಹುಡುಗನಿಗೆ ರಜೆ ಸಿಗಲಿಲ್ಲಲ್ಲ, ಅವನಿಗೆ ಹೊಟ್ಟೆ ಉರಿತಾ ಉಂಟು ಮಕ್ಕಳು ಆಡುವಾಗ. ಈಗ ನಾನು ಟ್ಯಾರೆಸ್ಗೆ ಹೋಗ್ತೇನೆ, ನಿಮಗೆ ತೋರಿಸ್ತೇನೆ ನಾನು. ಎಲ್ಲರೂ ಕೇಳ್ತಾ ಇದ್ರಲ್ಲ ಇಫ್ಕೋವನ್ನು ಹೇಗೆ ಹಾಕೋದು ಅಂತ. ಸೊ ಇದಕ್ಕೆ ವಿಡಿಯೋ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ನೋಡಿ ಗೊಬ್ಬರ ಅನ್ನಪೂರ್ಣ ಮತ್ತು ಅರಳಿಂದು ಸ್ಟಾಕ್ ತಂದಿರ್ತೇನೆ ನಾನು. ಇಫ್ಕೋ ಒಂದು ನಿಮಿಷ ತೋರಿಸ್ತೇನೆ. ನೋಡಿ ವೀಕ್ಷಕರೇ, ಇದೀಗ ನೋಡಿ ಎಲ್ಲ ಉಂಟಲ್ಲ ಇದರದ್ದು, ಇದು ಸ್ಪ್ರಿಂಕ್ಲರ್ ಸಿಸ್ಟಮ್ ಇದು ಎಲ್ಲ ಇದು ಉಂಟಲ್ಲ, ಬಿಸಿಲಿಗೆ ಕಟ್ಟಾಗೋ ಇದು ಈಸಿ ನಿಮಗೆ. ನೋಡಿ ಈ ಥರ ಥ್ರೆಡ್ ಇರ್ತದೆ ನಿಮಗೆ. ಅಂಗಡಿಯಲ್ಲಿ ಗಡಿ ಗಡಿ ಪ್ಲಂಬರ್ಸನ್ನೆಲ್ಲ ಕರಿಬೇಕು ಅಂತಿಲ್ಲ, ಈಗ ತಿರುಗಿಸಿ ನೀವೇ ತಂದರೆ ಆಯಿತು, ಇದು ಸಿಗ್ತದೆ ನಿಮಗೆ. ಇದಂತಂದ್ರೆ ಈ ಥರ ರೀಪ್ಲೇಸ್ ಮಾಡಿದರೆ ಆಯಿತು, ಆ ಜಾಗದಲ್ಲಿ ಈ ಥರ ಸಿಗ್ತದೆ. ಸೊ ಇದನ್ನು ನೀವು ನೋಡಿ ನೋಡಿ, ಇದಕ್ಕೆಲ್ಲ ಸುಮ್ಮನೆ ಪ್ಲಂಬರ್ಸ್ ಎಲ್ಲ ಬರಬೇಕು ಅಂತ ಎಂತ ಇಲ್ಲ, ನಮ್ಮ ನಮ್ಮ ಕೈಯಿಂದಲೇ ಆಗ್ತದೆ ಎಲ್ಲ ಸಹ, ಗೊತ್ತಾಯ್ತಲ್ಲ? ಸೊ ಹೀಗೆ ಸಿಕ್ಕಿಸಿದ್ರೆ ಆಯಿತು. ನೋಡಿ ನನ್ನ ಬ್ರೂನೋಗೆ ತುರಿಸ್ತಾ ಇದೆ. ದಾದ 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 ಇತ್ತು ಬೈದಿನ. ವೀಕ್ಷಕರೇ ನೋಡಿ ವೀಕ್ಷಕರೇ, ಇದು ಈಗ ನಂದು ಪಾಟ್ ಉಂಟಲ್ಲ ದೊಡ್ಡದಿರೋದ್ರಿಂದ ಈ ಥರ ತುಂಬ ಹಲ್ಲಿರುವುದು, 1 2 3 4 5 6 6 ಹಲ್ಲಿರುವಂಥದ್ದು ಇಂಥದ್ದು ನಾನು ತಗೊಂಡಿದ್ದೇನೆ. ಸೊ ಇದರಿಂದ ನಿಮಗೆ ಈ ಥರ ಮಾಡಲಿಕ್ಕೆ ಈಸಿ ಆಗ್ತದೆ ನೋಡಿ.
ಸೊ ನಿಮಗೆ ಯೂಸ್ಫುಲ್ ಆದರೆ ಈ ಥರ ತಗೊಳ್ಳಿ, ಇಲ್ಲಾಂದರೆ ಸಣ್ಣದಾದರೆ ಸಣ್ಣ ತಗೊಳ್ಳಿ. ಚಟ್ಟಿ ಪಾಟ್ ಎಲ್ಲ ಯಾರ್ದು ದೊಡ್ಡದುಂಟು ಅವ್ರು ದೊಡ್ಡದು ತಗೊಳ್ಬೋದು ವೀಕ್ಷಕರೇ. ಇದು ನನಗೆ ಅವ್ರು ಕೆಲಸ ಮಾಡಲಿಕ್ಕೆ ಈಸಿ ಆಗ್ತದೆ. ನಾನು ಮತ್ತೆ ನೋಡಿ ಹೀಗೆ ಇಡೋದು, ಇಲ್ಲಿಗೆ ಸಿಕ್ಕಿಸಿಡೋದು. ನಿಮಗೆ ಈಗ ಮುಖ್ಯವಾಗಿ ಎಲ್ಲರೂ ನೀವು ಕೇಳ್ತಾ ಇದ್ದದ್ದು ಯಾವುದು? ಇಫ್ಕೋ ನ್ಯಾನೋ ಡ್ಯಾಪ್ ಅಲ್ವಾ? ಇದರ ಬಗ್ಗೆ ಮಾಹಿತಿ ಬೇಕು ಅಂತ ಎಲ್ಲರೂ ಕೇಳ್ತಾ ಇದ್ರಿ. ಸೊ ನಿಮ್ಗೆ ಇದರ ಬಗ್ಗೆ ನಾನು ಮಾಹಿತಿ ಕೊಡ್ತೇನೆ ವೀಕ್ಷಕರೇ. ಇದನ್ನು ನೀವು ಗಿಡ ಇಷ್ಟು ದೊಡ್ಡ ಆದಮೇಲೆ ಹಾಕುದಲ್ಲ. ಇಫ್ಕೋ ನ್ಯಾನೋ ಡ್ಯಾಪ್ ಉಂಟಲ್ಲ ವೀಕ್ಷಕರೇ, ಅದು ಯಾವಾಗ ಹಾಕುದಂತೆಲ್ಲ ಹೇಳಿದರೆ ನೀವು ನಿಮ್ಗೊಂದು ನಾನು ಎಕ್ಸಾಂಪಲ್ ಕೊಡ್ತೇನೆ ಈಸಿಯಾಗಿ ಅರ್ಥ ಆಗಲಿಕ್ಕೆ. ಈಗ ಒಂದು ತರಕಾರಿ ಬೀಜ ನಾವು ಹಾಕ್ತೇವೆ. ಬೀಜ ಹಾಕಿದ ಮೇಲೆ ಅದು ಮೊಳಕೆ ಬಂದು ಸ್ವಲ್ಪ ಎರಡು ಎಲೆದು ಸಸಿ ಆಗ್ತದೆ, ಸಣ್ಣದು ಅಲ್ವಾ? ಸಸಿ ಆದಾಗ ಸಾಮಾನ್ಯ ಕೆಲವರು ಕೃಷಿಕರು ಏನು ಮಾಡ್ತಾರೆ ಅಂತ ಹೇಳಿದರೆ, ತಿನ್ನುವ ವಸ್ತುವಿಗೆ, ತಿನ್ನುವ ತರಕಾರಿ ಅಂಶಗಳಿಗೆ ಯಾವತ್ತು ಯೂರಿಯಾ ಇದನ್ನೆಲ್ಲ ಹಾಕಬಾರ್ದು. ಆದರೆ ಕೆಲವೊಂದು ಕಮರ್ಷಿಯಲ್ ಆಗಿ ಯೋಚನೆ ಮಾಡೋರು ದೂರದಲ್ಲಿ ಸ್ವಲ್ಪ ಯೂರಿಯಾ ಹಾಕ್ತಾರೆ. ಸೊ ಇದು ಅದರ ಕಂಟೆಂಟ್ ಇದರಲ್ಲಿ. ನಮ್ಮದು ಇದು ಪಾಟಲ್ಲಿ ಆಗುವ ಕೃಷಿ ಆಗಿರೋದ್ರಿಂದ ಇದು ಹೂವಾಗಲಿಕ್ಕೆ, ಹೊಟ್ಟೆಗೆ ತಿನ್ನಲಿಕ್ಕೆ ಅಲ್ಲ, ಹೂವಾಗಲಿಕ್ಕೆ ಆಗಿರೋದ್ರಿಂದ ಗಿಡ ನೆಟ್ಟು ಸ್ವಲ್ಪ ಮಣ್ಣಲ್ಲಿ ಅದು ನಾವಂದ್ರೆ ಆಲ್ರೆಡಿ ಗಿಡ ಆಗಿರೋದನ್ನೇ ತಗೊಂಡು ಬರೋದ್ರಿಂದ ಗಿಡ ನೆಟ್ಟು ದೊಡ್ಡ ಆದಮೇಲೆ, ಸ್ವಲ್ಪ ದೊಡ್ಡ ಆದಮೇಲೆ ಅದು ಬದುಕಿ ಸ್ವಲ್ಪ ಸ್ಟಿಫ್ ಆದಾಗ ಇದನ್ನು ನೀವು 1 ಲೀಟರ್ಗೆ 2.5 ml ಅನ್ನು ಹಾಕಿ ನೀವು ಸ್ಪ್ರೇ ಮಾಡಬೇಕು. ಹಾಕಿದರೆ ನಿಮಗೆ ಗಿಡ ಸ್ವಲ್ಪ ರಪ್ಪ ಮೇಲೆ ಬರ್ತದೆ, ಗೊತ್ತಾಯ್ತಲ್ಲ? ಬಂದ ಮೇಲೆ ಅದು ಸ್ವಲ್ಪ ಚೆನ್ನಾಗಾಯ್ತು ಅಂತಾದ್ಮೇಲೆ ಇದರ ನಿಮಗೆ ಉಪಯೋಗ ದೊಡ್ಡ ಗಿಡಕ್ಕೆ ಇಲ್ಲ. ನೀವು ಇದನ್ನು ಜಾಸ್ತಿ ಹಾಕಿದರೆ ಗಿಡ ನಿಮ್ಗೆ ಏನಾಗ್ತದೆ, ಸೊಕ್ಕುತ್ತದೆ, ಇಳುವರಿ ಸಿಗುವುದಿಲ್ಲ. ಜಸ್ಟ್ ಇದು ಗಿಡ ಕೆಲವರು ಮಳೆಗಾಲದಲ್ಲೆಲ್ಲ ಹಾಕಿ ಆದಮೇಲೆ ಮೇಲೆ ಬರಲಿಲ್ಲ ಮೇಲೆ ಬರಲಿಲ್ಲ ಚಿಂತೆ ಮಾಡ್ತಾರಲ್ಲ ಗಿಡನ, ಆ ಟೈಮಲ್ಲಿ ಇದರ ಉಪಯುಕ್ತತೆ ಜಾಸ್ತಿ. ದೊಡ್ಡ ಗಿಡಕ್ಕೆ ದಯವಿಟ್ಟು ಇದನ್ನು ಸಿಂಪಡಣೆ ಮಾಡಬೇಡಿ. ಇದರಿಂದ ಯಾವುದೇ ರೀತಿಯ ನಿಮಗೆ ಇಳುವರಿ ಅಂದರೆ ಹೂ ಜಾಸ್ತಿ ಆಗ್ತದೆ ಎಲ್ಲ ಏನು ಇದರಲ್ಲಿಲ್ಲ. ಇದು ಗಿಡ ಸ್ವಲ್ಪ ಗಟ್ಟಿಯಾಗಲಿಕ್ಕೆ, ಸಣ್ಣ ಗಿಡ ಬೇಗ ಸ್ವಲ್ಪ ದೊಡ್ಡದಾಗಲಿಕ್ಕೆ ಅಷ್ಟೇ ಇದರ ಉಪಯೋಗ. ಸೊ ಇಫ್ಕೋ ನ್ಯಾನನ್ನು ನಾನು ಹೇಳ್ತೇನೆ, ಈಗ ಇನ್ನೊಂದ್ಸಲ ಕಮೆಂಟಲ್ಲಿ ಕೇಳಬಾರ್ದು ನೀವು ಇದರ ಏನು ಮೇಡಮ್ ಉಪಯುಕ್ತತೆ ಅಂತ. ಕರೆಕ್ಟಾಗಿ ಹೇಳ್ತಾ ಇದ್ದೇನೆ. ಇಫ್ಕೋ ನ್ಯಾನ್ನ ಉಪಯುಕ್ತತೆ 1 ಲೀಟರ್ ನೀರಿಗೆ 2.5 ml ಹಾಕಿ ಸ್ಪ್ರೇ ಮಾಡೋದು ಸಣ್ಣ ಗಿಡಕ್ಕೆ ಮಾತ್ರ. ಸೊ ಇದು ಇಫ್ಕೋ ನ್ಯಾನ್ನ ಉಪಯುಕ್ತತೆ ವೀಕ್ಷಕರೇ. ಅರ್ಥ ಆಯ್ತಲ್ವಾ? ಕರೆಕ್ಟಾಗಿ ಅರ್ಥ ಆಯ್ತು ಅಂತ ಅಂದ್ಕೊಳ್ತೇನೆ ವೀಕ್ಷಕರೇ. ಸೊ ನೀವು ಸ್ವಲ್ಪ ನನ್ನ ಗಿಡಗಳನ್ನು ನೋಡ್ತಾ ಬನ್ನಿ.
ಈಗ ನಿಮಗೆ ಇನ್ನೊಂದು ನಾನು ಹೇಳ್ತೇನೆ ವೀಕ್ಷಕರೇ, ನೋಡಿ. ಈ ಮೈಕ್ರೋಲಾ ಮತ್ತು ಮಲ್ಟಿಪ್ಲೆಕ್ಸ್, ಮೈಕ್ರೋಲಾ ಮತ್ತು ಮಲ್ಟಿಪ್ಲೆಕ್ಸ್ ಉಂಟಲ್ಲ, ಇದು ಎರಡು ಒಂದೇ ಅಂಶವನ್ನು ಹೊಂದಿದೆ ವೀಕ್ಷಕರೇ. ಇದ್ರದ್ದು ಗಿಡದಲ್ಲಿ ಹೂ ಜಾಸ್ತಿ ಆಗಬೇಕು ಮೇಡಮ್ ನನಗೆ ಅಂತ ತುಂಬ ಜನ ಹೇಳ್ತೀರಲ್ಲ, ಅವರಿಗೆ ಮಲ್ಟಿಪ್ಲೆಕ್ಸ್ ಇಲ್ಲ ಅಂದರೆ ಮೈಕ್ರೋಲಾ, ಈ ಎರಡರಲ್ಲಿ ಯಾವುದಾದ್ರೂ ಒಂದನ್ನು 15 ದಿವಸಕ್ಕೊಮ್ಮೆ 1 ಲೀಟರ್ ನೀರಿಗೆ 2 mlನಷ್ಟು ಹಾಕಿ ಸ್ಪ್ರೇ ಮಾಡಿದರೆ ನಿಮಗೆ 100% ಇದರಲ್ಲಿ ರಿಸಲ್ಟ್, ಉತ್ತಮವಾದಂಥ ನಿಮಗೆ ರಿಸಲ್ಟ್ ಇದೆ ವೀಕ್ಷಕರೇ. ಇದು ಎರಡನ್ನು ಹಾಕುದಲ್ಲ, ಒಮ್ಮೆಲೆ ಹೂ ಆಗಬೇಕು ಅಂತ, ಇದು ಎರಡರಲ್ಲಿ ಇರೋದು ಒಂದೇ ಕಂಟೆಂಟ್. ಸೊ ಯಾವುದಾದ್ರೂ ಒಂದನ್ನು 2.5 ml ಅನ್ನು, 2 ml 1 litre ನೀರಿಗೆ ಹಾಕಿದರೆ ಸಾಕು. ನಾನು ಹೇಳಿದ್ದೇನೆ ಮೈಕ್ರೋಲಾ, ಮಲ್ಟಿಪ್ಲೆಕ್ಸ್, ಬಾವಾಸ್ಟಿನನ್ನು ಒಟ್ಟಿಗೆ ಹಾಕಿದರೆ ಅದು ಮೂರರ ಕಂಟೆಂಟ್ ನಿಮಗೆ ಫಂಗಿಸೈಡ್ ಉಂಟು, ನಿಮಗೆ ಎಲ್ಲ ಕಂಟೆಂಟ್ ಮತ್ತು ಇಳುವರಿಗೆ ಎಲ್ಲವನ್ನು ಒಟ್ಟು ಹಾಕಿ ಹಾಕಲಿಕ್ಕೆ ಆಗ್ತದೆ. ಇದನ್ನು ಹಾಕಿದರೆ ಇದನ್ನು ಹಾಕಬೇಕು ಅಂತ ಇಲ್ಲ. ಸೊ 15 ದಿವಸಕ್ಕೊಮ್ಮೆ ಹಾಕುವಾಗ ಮೈಕ್ರೋಲಾ, ಮಲ್ಟಿಪ್ಲೆಕ್ಸ್, ಬಾವಸ್ಟಿನ್ ಹಾಕಿ, ಇನ್ನೂ 15 ದಿವಸ ಬಿಟ್ಟಾದ್ಮೇಲೆ ಅಲ್ಲ, ಮೈಕ್ರೋಲಾ, ಬಾವಸ್ಟಿನ್ ಮತ್ತು ಮೊನೊಸಿಲ್ ಹಾಕಿ, ಮತ್ತೊಂದು 15 ದಿವಸ ಆದಮೇಲೆ ಮಲ್ಟಿಪ್ಲೆಕ್ಸ್, ಬಾವಸ್ಟಿನ್, ಮೊನೊಸಿಲ್ ಹಾಕಿ. ಗೊತ್ತಾಯ್ತಲ್ಲ, ಎರಡರಲ್ಲಿ ಕಂಟೆಂಟ್ ಸೇಮ್, ಎರಡು ಸಹ ಉತ್ತಮ ಇಳುವರಿಗೆ ಒಳ್ಳೆ ರಿಸಲ್ಟ್ ಇದೆ. ಇದು ಎರಡು ಸಹ ಗೊತ್ತಾಯ್ತಲ್ಲ. ಇದರಲ್ಲಿ ಅಷ್ಟೇನು ತುಂಬ ಕೆಮಿಕಲ್ ಅಂಶ ಇಲ್ಲ, ಗ್ರೀನ್ ಕಲರ್ ಇದೆ ನೋಡಿ. ಸೊ ಇದು ಉತ್ತಮ ರಿಸಲ್ಟ್. ಮತ್ತು ಯಾರೋ ಒಬ್ಬರು ನನಗೆ ಕೇಳಿದರು, ಮೇಡಮ್ ನಮ್ಮದು ಗಿಡದಲ್ಲಿ 10 ದಿವಸ ತುಂಬ ಹೂವಾಗ್ತದೆ, ಆಮೇಲೆ ನೆಕ್ಸ್ಟ್ ವೀಕ್ ಸ್ವಲ್ಪ ಕಡಿಮೆ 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 ಆಗ್ತದೆ. ಆಬ್ವಿಯಸ್ಲಿ ಆಗಲೇಬೇಕಲ್ಲ, ಒಂದು ಗಿಡ ಒಮ್ಮೆ ಹೂ ಕೊಡ್ತದಲ್ಲ, ಹೂ ಕೊಟ್ಟಾಗ ಒಮ್ಮೆ ತುಂಬ ಹೂ ಕೊಡ್ತದೆ 10 ದಿವಸ, ಆಮೇಲೆ ಅದು ರೆಸ್ಟ್ ತಗೊಂಡ್ರೆ ತಿರ್ಗಾ ಪುನಃ ಅದೇ ರೀತಿ ಮುಂದೆ ಬರ್ತದೆ, ಜಾಸ್ತಿ ಆಗ್ತದೆ. ಅದು ಎಲ್ಲರ ಗಿಡದಲ್ಲಿ ಸರ್ವೇ ಸಾಮಾನ್ಯ. ನನ್ನ ಗಿಡದಲ್ಲಿ ಸಹ ಒಂದೇ ರೀತಿ ಇಳುವರಿ ಇರುವುದಿಲ್ಲ, ನಿಮಗೆ ತುಂಬ ಕಡಿಮೆ ಅಂದರೆ ಝೀರೋ ಅಂತೂ ಆಗುವುದಿಲ್ಲ. ಸೊ ಒಂದು ಸ್ಟೇಬಲ್ ಆಗಿ ಇರ್ತದೆ, ಅದು ಕ್ವೈಟ್ ಕಾಮನ್. ಅದೊಂದು ಗಿಡಕ್ಕೆ ರೋಗ ಆಗಲಿ ಬಾಧೆ ಏನಲ್ಲ, ಸೊ ಅದು ಕಾಮನ್ ಆಗಿರ್ತದೆ ವೀಕ್ಷಕರೇ. ಆಮೇಲೆ ಕೆಲವ್ರದ್ದು ಪ್ರಶ್ನೆ, ತುಂಬ ತುಂಬ ಜನರು ನನ್ನ ವಿಡಿಯೋನ ತುಂಬ ಇಷ್ಟಪಡ್ತೀರಿ, ತುಂಬ ಪ್ರೀತಿ ಮಾಡ್ತೀರಿ, ಹೇಳ್ತೀರಿ ಮೇಡಮ್ ನೀವೊಂದು ನಮಗೆ ಸ್ಫೂರ್ತಿ ಅಂತ ಹೇಳ್ತೀರಿ. ಗೊತ್ತಿಲ್ಲ, ನಾನು ನನ್ನ ಪ್ರಯತ್ನ ಮಾಡ್ತಾ ಇದ್ದೇನೆ, ಅದು ನಿಮಗೆಲ್ಲ ರೀಚ್ ಆದರೆ ಆಯಿತು ಅಷ್ಟೇ ಅಂತ ನನ್ನ ಆಸೆ. ಎಲ್ಲರೂ ಸಹ ದುಡ್ಡು ಮಾಡಬೇಕು, ಒಂದು ನ್ಯಾಯಯುತವಾಗಿ ಆರೋಗ್ಯಯುತವಾಗಿ ಸಂಪಾದನೆಯನ್ನು ಮಾಡಬೇಕೆಂಬ ಹಂಬಲದಿಂದ ಆಶಯದಿಂದ ಎಲ್ರಿಗೂ ನಾನು ಮಾಡಿ ಸಕ್ಸಸ್ ಆದಂಥ ಎಲ್ಲ ಒಂದು ಹಂತ ಹಂತವಾದ ಯಾವುದೇ ಒಂದು ಸ್ವಾರ್ಥ ಭಾವನೆ ಇಲ್ಲದೆ ಎಲ್ಲರೂ ಒಳ್ಳೆಯದಾಗಬೇಕು ಅಂತ ಎಂಬ ಆಶೆ ಹಂಬಲದಿಂದ ನಾನು ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ಪನ್ನು ನಿಮಗೆ ನನ್ನ ಚಾನಲ್ ಮುಖಾಂತರ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ ವೀಕ್ಷಕರೇ. ಅದರ ಪರವಾಗಿ ತಾವು ನನಗೆ ಉತ್ತಮ ಬೆಂಬಲವನ್ನು ನೀಡ್ತಾ ಇದ್ದೀರಿ. ನನಗೆ ಪ್ರತಿಯೊಂದು ವೀಡಿಯೋಸ್ ಹಾಕುವಾಗಲೇ ಒಳ್ಳೆ ವ್ಯೂಸ್ ಆಗತ್ತೆ. ಹಾಗೇ ಅಷ್ಟೇ ಒಂದೊಂದು ವೀಡಿಯೋಸ್ಗೆ ತುಂಬ ಸಬ್ಸ್ಕ್ರೈಬರ್ಸ್ ಆಗ್ತಾ ಇದ್ದಾರೆ. ಒಂದೊಂದು ವೀಡಿಯೋ ಹಾಕುವಾಗಲೇ ನನಗೆ ಒಂದೊಂದು ವೀಡಿಯೋಗೆ 50, 70, 100 ಈ ಥರ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಹಾಕಿದ ತಕ್ಷಣ ಬೇಗ ವ್ಯೂಸ್ ಆಗುತ್ತೆ. ಸೊ ಅದೆಲ್ಲ ನಿಮ್ಮ ಆಶೀರ್ವಾದ ಹಾಗೂ ನನಗೆ ನಿಮ್ಮ ಬೆಂಬಲ ಅಂತ ಹೇಳ್ಬೋದು. ಸೊ ಖಂಡಿತವಾಗಿ ನನಗೆ ಪ್ರೋತ್ಸಾಹ ಕೊಟ್ಟ ನನ್ನ ಎಲ್ಲ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ ನಾನು ನಿಜವಾಗ್ಲೂ ನಾನು ಯಾವುದೇ ರೀತಿಯ ತಪ್ಪು ಏನು ವಿಚಾರಗಳನ್ನು ಹೇಳುವುದಿಲ್ಲ, ನನ್ನ ಅನುಭವದ ಮಾತನ್ನೇ ನಿಮಗೆ ಹೇಳ್ತಾ ಇರೋದು. ಸೊ ನಿಮಗೆ ಆರ್ಥಿಕವಾಗಿ ದೃಢತೆ ಮಾಡುವುದು ನನ್ನ ಒಂದು ಆಶೆ ಹಾಗೂ ಅದಕ್ಕೆ ಏನು ಪೂರಕವಾಗಿ ನನ್ನ ಸಪೋರ್ಟ್ ಬೇಕು ಖಂಡಿತವಾಗಿಯೂ ನಾನು ನಿಮಗೆ ಮಾಡ್ತೇನೆ ವೀಕ್ಷಕರೇ. ಅದಕ್ಕೋಸ್ಕರ ನಾನು ನಿಮ್ಮ ಪ್ರತಿಯೊಂದು ಏನು ಕಮೆಂಟ್ಸ್ ಇದೆ ಅದಕ್ಕೆ ಇಮಿಡಿಯೇಟ್ ನೋಡಿಬಿಟ್ಟು ನಾನು ಸಂಜೆ, ಈಗ ಸಂಜೆ ಆಯಿತು, ಅದೇ ಸಹ ನಾನು ನನ್ನ ಹಸ್ಬೆಂಡ್ಗೆ ಹೇಳ್ದೊಂದು ವೀಡಿಯೋ ಮಾಡಬೇಕು, ಯಾಕಂದರೆ ಕೆಲವರಿಗೆ ಒಂದು ಡೌಟ್ಸ್ ಇದೆ ಅಂತ. ಸೊ ಅದಕ್ಕೋಸ್ಕರ ನಾನು ಕೆಲವೊಂದು ಮೇನ್ ಮೇನ್ ಏನು ಡೌಟ್ಸ್ ಇದೆ ಅದಕ್ಕೆ ನಾನು ಕ್ಲಾರಿಫಿಕೇಷನ್ಗೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೇನೆ ವೀಕ್ಷಕರೇ. ನೀವು ನನಗೆ ತೋರಿಸಿದಂಥ ಪ್ರೀತಿಗೆ ನಾನು ಯಾವಾಗಲೂ ಆಭಾರಿಯಾಗಿದ್ದೇನೆ ವೀಕ್ಷಕರೇ. ಹಾಗೆ ನಾನು ಕೆಲವೊಂದು ಏನು ರೂಢಿ ಮಾಡ್ಕೊಂಡು ಬಂದಿದ್ದೇನೆ ನೋಡಿ ವೀಕ್ಷಕರೇ. ಸೊ ನಾನು ಮೊದಲೇ ಹೇಳಿದಂತೆ ನಾವು middle class family. So middle ಕ್ಲಾಸಿಂದ ಈ ಲೆವೆಲ್ಗೆ ಖಂಡಿತವಾಗಿ ಎಲ್ರಿಗೂ ಶ್ರಮ ಪಟ್ಟರೆ ಬರಲಿಕ್ಕೆ ಖಂಡಿತ ಸಾಧ್ಯ ವೀಕ್ಷಕರೇ. ಅದೇನು ನನಗೆ ವಿದ್ಯೆ ಇಲ್ಲ, ನನಗೆ ಉದ್ಯೋಗ ಇಲ್ಲ, ಇಂಥದ್ದೆಲ್ಲ ನೀವು ಏನು ಅಂದ್ಕೊಳ್ಳೋದೇ ಬೇಡ. ವಿದ್ಯೆ ಉದ್ಯೋಗ ಎಲ್ಲ ಉಂಟಲ್ಲ, ಇಲ್ಲದಿದ್ದರೆ ಸಹ ನಮಗೆ ಮುಂದೆ ಬರ್ಬೋದು, ನ್ಯಾಯಯುತವಾಗಿ ಸಂಪಾದನೆ ಮಾಡ್ಬೋದು. ಅದಕ್ಕೆ ನಮಗೆ ಎಲ್ಲ ಸಪೋರ್ಟ್ ನಮ್ಮ ದೇಶದಲ್ಲಿ ಇದೆ ವೀಕ್ಷಕರೇ. ಸೊ ಅದಕ್ಕೋಸ್ಕರ ನಾನು ಹೇಳ್ತೇನೆ, ಯಾರಿಗೆಲ್ಲ ಪಾಪ ದುಡ್ಡಾಗಬೇಕು, ವಿದ್ಯೆ ಇಲ್ಲ, ನಮಗೆ ಉದ್ಯೋಗ ಇಲ್ಲ, ಇಂಥದ್ದೆಲ್ಲ ತೊಂದರೆಯಲ್ಲಿರುವವರಿಗೆ ಈ ಕೃಷಿ ತುಂಬ ಉತ್ತಮ ವೀಕ್ಷಕರೇ. ನಿಮಗೆ ಸ್ವಲ್ಪ ಜಾಗ ಇದ್ದರೂ ಟ್ಯಾರಿಸ್ ಇದ್ದರೂ ಸಾಕಾಗತ್ತೆ. ಈ ಕೃಷಿಯನ್ನು ಮಾಡಿದವರಿಗೆ ಈ ಕೃಷಿ ಅಂತೂ ಖಂಡಿತ ಕೈ ಬಿಡುವುದಿಲ್ಲ, ಅದು ನನಗೆ ಗೊತ್ತುಂಟು. ನೀವು ಕೈ ಬಿಟ್ಟರು ಅದು ಕೈ ಬಿಡುವುದಿಲ್ಲ. ನೀವೇ ಲಾಸ್ಟು ಸೋತು ಸುಸ್ತಾಗಿ ನೀವೇ ಗಿಡನ ಮಾರಾಟ ಮಾಡಬೇಕೇ ವಿನಃ ಅದು ಅಂತೂ ಖಂಡಿತವಾಗಿ ನಿಮ್ಮ ಕೈ ಬಿಡುವುದಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ವೀಕ್ಷಕರೇ, ಹಾಕಿದಂಥ ಸಸಿಗಳನ್ನು ದಯವಿಟ್ಟು ಮಾರಾಟ ಮಾಡಬೇಡಿ. ನನ್ನ ಹಂಬಲ್ ರಿಕ್ವೆಸ್ಟ್ ನಿಮಗೆ, ದಯವಿಟ್ಟು ಮಾರಾಟ ಮಾಡಬೇಡಿ. ಅದಕ್ಕೆ ಪ್ರೀತಿ ಕೊಡಿ. ಅದಕ್ಕೆ ಪ್ರೀತಿ ಕೊಟ್ಟರೆ ನಿಮಗೆ ಅದು ಪ್ರೀತಿ ಕೊಡ್ತದೆ. ಪ್ರೀತಿಯನ್ನು ಯಾವುದರ ರೂಪದ ತೋರಿಸ್ತದೆ? ಲಕ್ಷ್ಮೀ ರೂಪದಲ್ಲಿ ತೋರಿಸ್ತದೆ ವೀಕ್ಷಕರೇ. ದಯವಿಟ್ಟು ನನ್ನ ಒಂದು ರಿಕ್ವೆಸ್ಟ್ ಇದು ವೀಕ್ಷಕರೇ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು Mom and Son's Creation YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ. Until then, have a nice day, take care, bye.